ಮಲ್ಪೆ ಮೀನು ವ್ಯಾಪಾರ ಕೇಂದ್ರವನ್ನು ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವ ಮಂಕಾಳ ಎಸ್ ವೈದ್ಯ ಮಲ್ಪೆಯಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಶಾಸಕ ಯಶ್ಪಾಲ್ ಎ ಸುವರ್ಣ ಸೇರಿದಂತೆ ಹಿರಿಯ ಅಧಿಕಾರಿಗಳು ಮತ್ತು ಮೀನುಗಾರ ಸಂಘದ ಮುಖ್ಯಸ್ಥರು, ಸದಸ್ಯರು ಉಪಸ್ಥಿತರಿದ್ದರು.
ದಿನೇಶ್ ಕಲ್ಲೇರ, ಉಡುಪಿಯ ಪೌರಾಯುಕ್ತರಾಗಿರುವಂತಹ ನಮ್ಮಿ ಸಂಸ್ಥೆಯ ಆಡಳಿತ ಪಾಲುದಾರ ಪಡೆದುಕೊಳ್ಳಲಿಕ್ಕಿದ್ದಾರೆ. ಪ್ರಪ್ರಥಮ ಬಾರಿಗೆ ಕಡಲ ತಡಿಯ ನಾಡು.
ಮೀನುಗಾರರಿಗೆ ಅನುಕೂಲ ಆಗುವಂಥದ್ದು, ಪೂರಕವಾಗುವಂಥದ್ದು ಮಾಡೋದೇ ನಮ್ಮ ಕೆಲಸ.
ಬಳಿಕ ಮಂಕಾಳ ಎಸ್ ವೈದ್ಯ, ಮೀನುಗಾರರಿಗೆ ದೇಶದಲ್ಲೇ ಉತ್ತಮವಾದ ಮಾರುಕಟ್ಟೆಯನ್ನು ಮಲ್ಪೆಯಲ್ಲಿ ನಿರ್ಮಿಸಲಾಗಿದೆ.
ಅದು ಬಿಟ್ಟು ಮೀನುಗಾರರಿಗೆ ತೊಂದರೆ ಆಗುವಂಥದ್ದು ಏನನ್ನೂ ಮಾಡೋದಿಲ್ಲ.
ಮೀನುಗಾರರಿಗೆ ಪೂರಕವಾದ, ಅನುಕೂಲಕರವಾಗುವ ರೀತಿಯಲ್ಲಿ ಸರ್ಕಾರ ಶ್ರಮಿಸುತ್ತಿದೆ.
ನಾನು ಇಲ್ಲಿ ಹೇಳೋದಷ್ಟೇ ಅಲ್ಲ, ವಿಧಾನಸೌಧದಲ್ಲಿ ಹೇಳೋದು ಹೀಗೆ, ಇಲ್ಲಿ ಮಾತಾಡೋದು ಹೀಗೆ, ಬಂದರಿಗೆ ಹೋದರೂ ಮಾತಾಡೋದು ಹೀಗೆ.
ಮೀನುಗಾರರ ಸಂಕಷ್ಟ ನಿಧಿಯನ್ನು 2 ಲಕ್ಷದಿಂದ 6 ಲಕ್ಷದವರೆಗೆ ಹೆಚ್ಚಿಸಲಾಗಿದೆ. ಈ ಹಣವನ್ನು ಸಂತ್ರಸ್ತರ ಕುಟುಂಬಕ್ಕೆ 24 ಗಂಟೆಯಲ್ಲೇ ತಲುಪಿಸುವ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು.
ಅದರಲ್ಲಿ ವ್ಯತ್ಯಾಸ ಆಗಲಿಕ್ಕೆ ಕೊಡೋದಿಲ್ಲ. ಯಾಕೆಂದರೆ ನಾನು ಒಬ್ಬ ಮೀನುಗಾರರ ಆದ್ರಿಂದ ನನ್ನನ್ನು ನಿಮ್ಮೆಲ್ಲರ ಆಶೆಯಂತೆ ಮೀನುಗಾರರಿಗೆ ಮೀನುಗಾರಿಕೆ ಮಂತ್ರಿ ಕೊಡಬೇಕು ಅಂದೇಳಿ ನಮ್ಮ ಪಕ್ಷ ನಿರ್ಧಾರ ಮಾಡೋದ್ರಿಂದ ನನಗೆ ಮಂತ್ರಿ ಆಗಲಿಕ್ಕೆ ಸಾಧ್ಯ ಆಯಿತು. ಇಲ್ಲಾಂದ್ರೆ ಆಗೋದಿಲ್ಲಾಗಿತ್ತು. ಅಂದರೆ ಯೋಚನೆ ಮಾಡಬೇಕು ನಾವು, ನಿಮ್ಮಿಂದ ನಾನು ಮಂತ್ರಿ ಆಗಿದ್ದೇನೆ, ಯಾವುದೇ ಕಾರಣಕ್ಕೆ ನಿಮಗೆ ತೊಂದರೆ ಕೊಡಲಿಕ್ಕೆ ಹೋಗೋದಿಲ್ಲ ನಾನು.
narendra modi ನೇತೃತ್ವದ ಸರ್ಕಾರ ನೀಡ್ತಿದೆ.
ಶಾಸಕ ಯಶ್ಪಾಲ್, ಕೇಂದ್ರ ಸರ್ಕಾರ ಮೀನುಗಾರರಿಗೆ ಹಲವಾರು ಯೋಜನೆಗಳನ್ನು ತಂದಿದೆ.
ಬಹುಶಃ ಅದೇ ರೀತಿ ತಮ್ಮ ನೇತೃತ್ವದಲ್ಲಿ ಕೂಡ ರಾಜ್ಯ ಸರ್ಕಾರದ ಮೂಲಕ ಮೀನುಗಾರರಿಗೆ ಪ್ರೋತ್ಸಾಹ ಮಾಡುವಂತ ಕೆಲಸ ತಾವು ಮಾಡಬೇಕು.
ಅದರಂತೆ ರಾಜ್ಯ ಸರ್ಕಾರವು ಮೀನುಗಾರರ ಅನುಕೂಲಕ್ಕಾಗಿ ಕಾರ್ಯನಿರ್ವಹಿಸಬೇಕು ಎಂದು ತಿಳಿಸಿದರು.
ಆ ಮೂಲಕ 350 ಕೋಟಿ ಇದ್ದ ಬಜೆಟ್ ಅನ್ನು ಕನಿಷ್ಠ 1,000ಕ್ಕೆ ಏರಿಸುವಂತ ಕೆಲಸ ಆಗ್ಬೇಕು. ಯಾಕೆಂದ್ರೆ ಇವತ್ತು 350 ಕೋಟಿಯ ಬಜೆಟ್ನಲ್ಲಿ ಕೇವಲ ಡೀಸೆಲ್ ಸಬ್ಸಿಡಿ ಇರ್ಬೋದು, ಸೀಮೆಣ್ಣೆ ಇರ್ಬೋದು, ಮೀನುಗಾರಿಕೆ ರಸ್ತೆಗೆ ಮಾತ್ರ ಸೀಮಿತವಾಗಿರ್ತದೆ. ಆದರೆ ಬೇರೆ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮ ಯೋಜನೆಗಳಿಗೆ ಮಾಡಲಿಕ್ಕೆ ಅಸಾಧ್ಯವಾಗ್ತದೆ. ಆ ಸಂದರ್ಭದಲ್ಲಿ ಕನಿಷ್ಠ 1,000 ಕೋಟಿ ಮೀನುಗಾರಿಕೆ ಬಜೆಟಿಗೆ ಇದೇ ಬರುವ ಬಜೆಟ್ನಲ್ಲಿ ತಾವು ಮೀಸಲಿಡಬೇಕು. ಆ ಸಂದರ್ಭದಲ್ಲಿ ಅದಕ್ಕೆ ಮ್ಯಾಚಿಂಗ್ ಗ್ರಾಂಟ್ ಆಗಿ ಕೇಂದ್ರ ಸರ್ಕಾರದ ಮೂಲಕ 5,000 ಕೋಟಿಯನ್ನು ತರುವಂತ ಪ್ರಾಮಾಣಿಕ ಪ್ರಯತ್ನ ನಾವೆಲ್ಲರೂ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೇನೆ.